ಕೊಪ್ಪಳ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗಿಣಿಗೇರ ಸಮೀಪದಲ್ಲಿಯೇ ಮುಕುಂದ ಸುಮಿ ಉಕ್ಕಿನ ಕಾರ್ಖಾನೆಯಲ್ಲಿ ಕಾರ್ಮಿಕರ ಶೋಷಣೆ ಖಂಡಿಸಿ ಕಾರ್ಮಿಕ ಅಧಿಕಾರಿಗಳಿಗೆ ಮನವಿ. ಕೊಪ್ಪಳ ತಾಲೂಕಿನ ಗಿಣಿಗೇರ, ಅಲ್ಲಾನಗರ, ಬೇವಿನಹಳ್ಳಿ, ಕನಕಾಪುರ, ಹಿರೇಬಗನಾಳ, ಹಿರೇಕಾಸನಖಂಡಿ, ಹಾಲವರ್ತಿ ಹೀಗೆ ಸಾಲು ಸಾಲು ಊರಿಗೆ ಹೊಂದಿಕೊಂಡ ಜನವಸತಿ ಪ್ರದೇಶದಲ್ಲಿ ಬೃಹತ್ ಕಾರ್ಖಾನೆಗಳಿವೆ. ಈ ಕಂಪನಿಗಳಿಗೆ ಫಲವತ್ತಾದ ಭೂಮಿ ಕೊಟ್ಟ ರೈತರ ಮಕ್ಕಳಿಗೆ ಕೆಲಸ ಕೊಟ್ಟಿಲ್ಲ. ಭೂಮಿ ಕಳೆದುಕೊಂಡವರ ಬವಣೆ ಹೇಳತಿರದು. ಒಂದು ಕಡೆ ಭೂಮಿ ಇಲ್ಲ, ಇನ್ನೊಂದು ಕಡೆ ಉದ್ಯೋಗವಿಲ್ಲ. ಅತಂತ್ರ ಸ್ಥಿತಿಯಲ್ಲಿ ರೈತರು ಬಾಧಿತರಾಗಿದ್ದಾರೆ. ಶುದ್ಧ ನೀರು, ಸಾರಿಗೆ ವ್ಯವಸ್ಥೆ, ಕಚ್ಚಾ ವಸ್ತುಗಳು ಸಿಗುತ್ತವೆಂದ ಮಾತ್ರಕ್ಕೆ ಒಂದೇ ಕಡೆ ಕಾರ್ಖಾನೆ ಕೇಂದ್ರೀಕರಣ ಆಗಿರುವುದು ಪರಿಸರಕ್ಕೆ ಮಾರಕವಾಗಿದೆ. ಈ ಕಾರ್ಖಾನೆಗಳಲ್ಲಿ ಕಾರ್ಮಿಕರ ಹಕ್ಕುಗಳನ್ನ ದಮನ ಮಾಡಲಾಗುತ್ತಿದೆ. ಸುಮಿ ಮುಕುಂದ ಸ್ಟೀಲ್ ಕಂಪನಿಯಲ್ಲಿ ಕಾರ್ಮಿಕರನ್ನ ಹನ್ನೆರಡು ಗಂಟೆ ದುಡಿಸಿಕೊಳ್ಳಲಾಗುತ್ತದೆ. ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ವೇತನ ನೀಡಬೇಕು. ಕನಿಷ್ಠ ಎಂಟು ಗಂಟೆ ದುಡಿಮೆ ಅವಧಿಯನ್ನ ನಿಗದಿ ಮಾಡಬೇಕು. ಉಳಿದ ಸಮಯ ಕಾರ್ಮಿಕರು ಆರೋಗ್ಯ, ಕುಟುಂಬ ಜೊತೆ ಸಂತೋಷ ಕಳೆಯಲು ಕಾನೂನುಬದ್ಧ ಸಮಯವಾಗಿದೆ. ಆದರೆ ಸುಮಿ ಮುಕುಂದ ಕಾರ್ಖಾನೆಯಲ್ಲಿ ಕಾರ್ಮಿಕರನ್ನ ಹೆಚ್ಚುವರಿ ದುಡಿಸಿಕೊಂಡು ಶೋಷಣೆ ಮಾಡಲಾಗುತ್ತಿದೆ. ಗಿಣಿಗೇರಿ ಸುತ್ತಮುತ್ತಲಿನ ಎಲ್ಲಾ ಕಾರ್ಖಾನೆಯಲ್ಲಿಯೂ ಕೂಡ ಗುತ್ತಿಗೆದಾರರ ಹಾವಳಿ ಹೆಚ್ಚಾಗಿದೆ. ಸುಮಿ ಮುಕುಂದ ಕಾರ್ಖಾನೆಯಲ್ಲಿ ಕಾಂಟ್ರಾಕ್ಟರ್ ಕಾರ್ಮಿಕರಿಗೆ ಸರಿಯಾಗಿ ತಿಂಗಳ ವೇತನ ನೀಡದೆ ಹನ್ನೆರಡು ಗಂಟೆ ಕಾರ್ಮಿಕರನ್ನ ದುಡಿಸಿಕೊಳ್ಳುತ್ತಿದ್ದಾರೆ. ಕೂಡಲೇ ಈ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಬೇಕೆಂದು ಮಾನ್ಯ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ಸುಧಾ ಗರಗ ಅವರಿಗೆ ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಮುಖಂಡರಾದ ಶರಣುಗಡ್ಡಿ, ಮಂಗಳೇಶ್ ರಾಥೋಡ್, ಹನುಮಂತ ಕಟಗೆ, ಕಾರ್ಮಿಕರಾದ ಕನಕರಾಯ, ನಿತಿನ್, ವಿರೂಪಾಕ್ಷಿ ಇನ್ನಿತರರು ಭಾಗವಹಿಸಿದ್ದರು.